ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ರುಕ್ಮಾಂಬರಣ ವಿಲಕ್ಷಣ ಶೋಭಿಸು ಲಕ್ಷಣ ಮೂರ್ತಿಯುನು, ಪಕ್ಕ ಸರಿಪು ಬಲ ಪಕ್ಕದಿ ಕೂತಿಹ ರುಕ್ಮಿಣಿ ದೇವಿಯುನು. ರುಕ್ಮಾಂಬರಣ ವಿಲಕ್ಷಣ ಶೋಭಿಸು ಲಕ್ಷಣ ಮೂರ್ತಿಯುನು, ರಕ್ಕ ಸರಿಪು ಬಲ ಪಕ್ಕದಿ ಕೂತಿಹ ರುಕ್ಮಿಣಿ ದೇವಿಯುನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ಸಂತತ ಭಜಿಸುವ ನಂತರ ಹತ್ತಿರ ನಿಂತು ರಕ್ಷಿಸುತ್ತಿಹಲು, ಸಾಂತಲು ವನ್ ಸದ್ಗುಣವಂತುಲ ಕಮಲ ಕಾಂತನ ಸುಪ್ರಿಯಲು. ಸಂತತ ಭಜಿಸುವೆ ನಂತರ ಹತ್ತಿರ ನಿಂತು ರಕ್ಷಿಸುತ್ತಿಹಲು, ಸಾಂತಲು ಸದ್ಗುಣವಂತುಲ ಕಮಲ ಕಾಂತನ ಸುಪ್ರಿಯಲು.
ఆగు, సమయగడిసుకో.
ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ಆಸ್ಯಾಂಬುಜತನ ಹಾಸಕುಂತಲ ಭೂಷಿತ ಬಿಂಬೋಷ್ಟಿ, ಕೂಸಿಗೆ ಕೊಡು ಇಂದಿರೇಸನ ಸಹ ಜಗದೀಸಲ ತವ ಬೆಟ್ಟಿ. ಆಸ್ಯಾಂಬುಜತನ ಹಾಸಕುಂತಲ ಭೂಷಿತ ಬಿಂಬೋಷ್ಟಿ, ಕೂಸಿಗೆ ಕೊಡು ಇಂದಿರೇಸನ ಸಹ ಜಗದೀಸಲ ತವ ಬೆಟ್ಟಿ. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ರುಕ್ಮಾಂಬರಣ ವಿಲಕ್ಷಣ ಶೋಭಿಸು ಲಕ್ಷಣ ಮೂರ್ತಿಯುನು, ರಕ್ಕ ಸರಿಪು ಬಲ ಪಕ್ಕದಿ ಕೂತಿಹ ರುಕ್ಮಿಣಿ ದೇವಿಯುನು. ಶುಕ್ರವಾರದಿ ಭಕ್ತಿಲಿ ಭಜಿಸುವೆ ಲಕ್ಷ್ಮೀ ದೇವಿಯುನು, ಲಕ್ಷ್ಮೀ ದೇವಿಯುನು. ಸಂತತ ಭಜಿಸುವೆ ನಂತರ ಹತ್ತಿರ ನಿಂತು ರಕ್ಷಿಸುತ್ತಿಹಲು, ಸಾಂತುಲ ಸದ್ಗುಣವಂತುಲ ಕಮಲ ಕಾಂತನ ಸುಪ್ರಿಯ.